ರಾಜ್ಯ ಬಿಜೆಪಿಯಲ್ಲಿ ದಗ ದಗ ಅಂತ ಇದೆ ಭಿನ್ನಮತದ ಬೇಗುದಿ. ಇನ್ನು ಯತ್ನಾಳ್ ಆರ್ಭಟಕ್ಕೆ ಬ್ರೇಕ್ ಹಾಕಲು ದೆಹಲಿ ಮದ್ದು. ಯತ್ನಾಳ್ಗೆ ಶಂಖದಿಂದಲೇ ತೀರ್ಥವನ್ನ ಕುಡಿಸುತ್ತಾ ವಿರೋಧಿ ಬಣ ದಿಢೀರ್ ಸುದ್ದಿಗೋಷ್ಠಿಯನ್ನ ನಡೆಸಿ ಯತ್ನಾಳ್ಗೆ renukacharya ಟಾಂಗ್ ನ ಕೊಟ್ಟಿದ. ನಿನ್ನೆ ದೆಹಲಿಯಲ್ಲಿ ನೋಡ್ಕೊಳ್ತೀವಿ ಅಂದಿದ್ರು renukacharya.
ಮಲ್ಲಿಕಾರ್ಜುನ ಕರಂಬಳ್ಳಿ ಸಂಜೀವ್ ಶೆಟ್ಟರು, ಡಾಕ್ಟರ್ ತಂಗಾರವರು, ಶಂಕರಮೂರ್ತಿಯವರು, ಅವರು ಇದ್ದದ್ದು ನೀನಲ್ಲ. ಭಾಳ ಗೌರವ ಕೊಟ್ಟು ಮಾತಾಡಿದ್ವಿ ನಿಮ್ಮ ಬಗ್ಗೆ ಇದುವರೆಗೂ. ಇನ್ನು ಮುಂದೆ ಸಹಿಸಲ್ಲ. ನಾಳೆ ಶನಿವಾರ ಮಾಜಿ ಸಚಿವರ, ಮಾಜಿ ಶಾಸಕರ ಚುನಾವಣೆಗೆ ಸ್ಪರ್ಧೆ ಮಾಡಿದಾರ ಸಭೆನ ಕರಿತೀವಿ, ನಿರ್ಧಾರ ಮಾಡ್ತೀವಿ, ಡೆಲ್ಲಿಗೆ ಹೋಗ್ತೀವಿ. ಏನು ಅಗರ್ವ ಮಾತಾಡ್ತೀವಿ, ಬಾಯಿದೆ ಅಂತ ಎಲುಬಿಲ್ಲದ ನಾಲಿಗೆ ಮಾತಾಡೋದನ್ನು ಕಲೀರಿ ಫಸ್ಟು. ಹಿರಿಯರ ಬಗ್ಗೆ ನಿಮಗೆ ತಂದೆ ತಾಯಿ ಇಲ್ವ ಮನೇಲಿ ಸಂಸ್ಕಾರ? ಪಾಪ ಹಿರಿಯರು ಅವ್ರ ತಂದೆ ತಾಯಿ ಬಗ್ಗೆ ನಾನು ಅಗೌರವ ಮಾತಾಡಲ್ಲ. ಎಲ್ಲರ ಮಕ್ಕಳಿಗೂ ಹಿರಿಯರ ಸಂಸ್ಕಾರ ಕೊಟ್ಟಿರ್ತಾರೆ. ಆದರೆ ಈ ಮನುಷ್ಯ ಸ್ವಾರ್ಥಕ್ಕೋಸ್ಕರ ಒಂದು ಕಡೆ ರಾಜ್ಯಾಧ್ಯಕ್ಷ ಬೇಕಾಯ್ತು, ವಿಪಕ್ಷ ನಾಯಕ ಎರಡೂ ಆಗಲಿ ಅಂತೇಳಿ ಹತಾಶ ಮನೋಭಾವದಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ. ಹತಾಶ ಮನೋಭಾವ.
ಇನ್ನು ಯತ್ನಾಳ್ ಟೀಮ್ ವಿರುದ್ಧ ರೊಚ್ಚಿಗೆದ್ದಿದ್ರು renukacharya ಟೀಮ್ ಅವರು. ಯತ್ನಾಳ್ ವಿರುದ್ಧ ನಿರ್ಣಾಯಕ ಹೋರಾಟಕ್ಕೆ ಬಿಗ್ ಪ್ಲಾನ್ ಅನ್ನ ನಡೆಸಿದ್ದಾರೆ. ವಿಜಯೇಂದ್ರ ಪರ ದೆಹಲಿಗೆ renukacharya ನಿಯೋಗ. ಇನ್ನು ಶೀಘ್ರವೇ ದೆಹಲಿಗೆ ಹೋಗ್ತಾರಂತೆ renukacharya ಅವರ ಟೀಮ್. ದೆಹಲಿ ಬಿಜೆಪಿ ನಾಯಕರಿಗೆ ಯತ್ನಾಳ್ ವಿರುದ್ಧ ದೂರು. ಹಾಗಾದ್ರೆ ದೆಹಲಿಯಲ್ಲಿ ಯಾರನ್ನ ಭೇಟಿ ಆಗ್ತಾರೆ renukacharya ಅವರು? ಅಮಿತ್ ಶಾ ಬಳಿಯೇ ದೂರನ್ನ ಕೊಡ್ತಾರಾ renukacharya ಟೀಮ್? ರಾಜ್ಯ ಬಿಜೆಪಿಯಲ್ಲಿ ದಗದಗ ಅಂತ ಹೊತ್ತಿ ಉರಿತಾ ಇದೆ ಅಸಮಾಧಾನದ ಬೇಗುದೆ. ಇದರ ನಡುವೆ ಯತ್ನಾಳ್ ಅವರ ಆರ್ಭಟಕ್ಕೆ ಬ್ರೇಕ್ ಹಾಕೋದಕ್ಕೆ ದೆಹಲಿ ಮದ್ದಿನ ಹತ್ರ ಹೋಗ್ತಿದ್ದಾರೆ.
ಇನ್ನು ಯತ್ನಾಳ್ ಅವರು ನೇರಾನೇರ ವಾಗ್ದಾಳಿಗಳನ್ನ ಮಾಡ್ತಿದ್ದಾರೆ, ಬಹಿರಂಗ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇವೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಬೇಕೆನ್ನುವಂತ ನಿಟ್ಟಿನಲ್ಲಿ ಸಡನ್ ಆಗಿ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಮೀಟಿಂಗ್ ಅನ್ನ ಕೂಡ ಆಯೋಜನೆ ಮಾಡಿದೆ. ಇದರ ನಡುವೆ ಬಹಳ ಗಮನವನ್ನ ಸೆಳೀತಾ ಇರುವಂತದ್ದು ಯತ್ನಾಳ್ ಅವರಿಗೆ ಈ ಶಂಖದಿಂದಲೇ ತೀರ್ಥವನ್ನ ಕುಡಿಸೋದಕ್ಕೆ ವಿರೋಧಿ ಬಣ ಈಗ ರೆಡಿ ಆಗ್ತಾ ಇದೆಯಾ? ಯಾಕಂದ್ರೆ ದಿಢೀರ್ ಸುದ್ದಿಗೋಷ್ಠಿಯನ್ನ ನಡೆಸಿ ಯತ್ನಾಳ್ಗೆ renukacharya ಟಾಂಗ್ ಅನ್ನ ಕೊಟ್ಟಿದ್ದಾರೆ. ನಿನ್ನೆ ದೆಹಲಿಯಲ್ಲಿ ನೋಡ್ಕೋತೀವಿ ಅಂತ renukacharya ಹೇಳಿದ್ರು. ಯತ್ನಾಳ್ ಟೀಮ್ ವಿರುದ್ಧ ರೊಚ್ಚಿ ಗೆದ್ದಿದ್ರು renukacharya ಅವರ ಟೀಮ್. ಯತ್ನಾಳ್ ವಿರುದ್ಧ ಒಂದು ನಿರ್ಣಾಯಕ ಹೋರಾಟಕ್ಕೆ ಬಿಗ್ ಪ್ಲಾನ್ ಅನ್ನ ನಡೆಸಿದ್ದಾರೆ. ಅದುವೇ ಶೀಘ್ರವೇ ದೆಹಲಿಗೆ ಹೋಗ್ತಾರನ್ನುವಂತ ಮಾಹಿತಿ ಲಭ್ಯವಾಗ್ತಿದೆ. renukacharya ಟೀಮ್ ದೆಹಲಿಗೆ ಹೋಗಿ ನಾಯಕರನ್ನ ಭೇಟಿ ಮಾಡಿ ಒಂದು ದೂರನ್ನ ಕೊಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈ ಹಿಂದೆಯೂ ಕೂಡ ಯತ್ನಾಳ್ ಅವರಿಗೆ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿತ್ತು. ನೋಟಿಸ್ಗೆ ದೆಹಲಿಗೆ ಹೋಗಿ ಉತ್ತರವನ್ನ ಕೊಟ್ಟಿದ್ರು, ಒಂದು ವಾರ್ನಿಂಗ್ ಅನ್ನ ಕೂಡ ಮಾಡಿದ್ರು ವರಿಷ್ಠರು. ಆದ್ರೂ ಕೂಡ ಇವರೆಲ್ಲ ಬಹಿರಂಗ ಹೇಳಿಕೆಗಳಿಗೆ, ಅಸಮಾಧಾನದ ಮಾತುಗಳಿಗೆ ಬ್ರೇಕ್ ಬಿದ್ದಿರ್ಲಿಲ್ಲ. ಈಗ renukacharya ಅವರ ಟೀಮು ಕೂಡ ದೆಹಲಿಗೆ ಹೋಗುತ್ತಾರೆ. ಹಾಗಾದ್ರೆ ದೆಹಲಿಗೆ ಹೋದಾಗ ಯಾವ ನಾಯಕರನ್ನ ಭೇಟಿ ಆಗ್ತಾರೆ, ಯಾವ್ಯಾವ ವಿಚಾರವನ್ನ ಅಲ್ಲಿ ಡಿಸ್ಕಸ್ ಮಾಡ್ತಾರೆ ಅನ್ನುವಂತ ಪ್ರಶ್ನೆಗಳೀಗ ಮೂಡ್ತಾ ಇದೆ. ಹಾಗಾದ್ರೆ ದೆಹಲಿಯಲ್ಲಿ ಯಾರನ್ನ ಭೇಟಿ ಆಗ್ತಾರೆ? ಅಮಿತ್ ಶಾ ಬಳಿಯೇ ದೂರನ್ನ ಕೊಡ್ತಾರಾ renukacharya ಟೀಮ್ ಅವರು ಅಥವಾ ನಿಯೋಗ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ.